ನಮಸ್ಕಾರ ಗೆಳೆಯರೆ, Life Skills Guru ಚಾನೆಲ್ಗೆ ಸ್ವಾಗತ. ಇವತ್ತಿನ ಕ್ಲಾಸ್ನಲ್ಲಿ ನಾವು ಎ ಅಕ್ಷರದ ಫೋನಿಕ್ಸ್ ರೂಲ್ಸ್ಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಈ ಹಿಂದಿನ ವಿಡಿಯೋವನ್ನು ತಾವು ನೋಡಿಲ್ಲ ಅಂದರೆ ಮೊದಲು ಹೋಗ್ಬಿಟ್ಟು ಆ ವಿಡಿಯೋವನ್ನು ನೋಡ್ಕೊಂಡು ಬನ್ನಿ, ಆಮೇಲೇ ನಿಮಗೆ ಈ ವಿಡಿಯೋ ಅರ್ಥ ಆಗೋದು. So good morning my dear friends, welcome to Life Skills Guru channel. In the today's class we are going to discuss about the A letter phonics rules. So if you haven't watched the previous video, it's my kind request to all of you, please go and watch that video first, then only you will understand this video. So let's understand first of all what is the difference between phonetics and phonics. As we already discussed in the previous video, that is, what is phonetics? Phonetics, the study of a speech sounds themselves. So that means phonetics will help us to learn to speak the language better. So it is a science of sound production. Then what is phonics? The method of learning to read and write using those phonetic sounds. It's used in educational purpose. So that is phonics. ಗೆಳೆಯರೆ, ಈ ಹಿಂದಿನ ವಿಡಿಯೋದಲ್ಲೇ ನಾವು ಈಗಾಗಲೇ ಚರ್ಚೆ ಮಾಡಿರೋ ಹಾಗೆ ಫೊನೆಟಿಕ್ಸ್ಗಳಂದರೆ ಇದು ಒಂದು ಭಾಷೆಯ ಧ್ವನಿಯ ಬಗ್ಗೆ ನಾವು ಸ್ಟಡಿ ಮಾಡೋದಕ್ಕೆ ಫೊನೆಟಿಕ್ಸ್ ಅಂತ ಕರಿತೀವಿ. ಒಂದು ಭಾಷೆಯ ಧ್ವನಿಯ ಬಗ್ಗೆ, ಸೌಂಡಿನ ಬಗ್ಗೆ. ಅಲ್ಲಿ ಲೆಟರ್ಸ್ಗಳ ಬಗ್ಗೆ ಸ್ಟಡಿ ಮಾಡೋದಿಲ್ಲ, ಸೌಂಡಿನ ಬಗ್ಗೆ ಸ್ಟಡಿ ಮಾಡ್ತೀವಿ. ಫೋ ಆದರೆ ಫೋನಿಕ್ಸ್ಗಳೆಲ್ಲ ಹಾಗಲ್ಲ. ಫೋನಿಕ್ಸ್ನಲ್ಲಿ ನಾವು ಓದೋದಕ್ಕೆ ಬರೆಯೋದಕ್ಕೆ ಆ ಸೌಂಡ್ಗಳು ಹೇಗೆ ಸಹಾಯ ಆಗುತ್ತೆ ಅನ್ನೋದ್ರ ಬಗ್ಗೆ ಸ್ಟಡಿ ಮಾಡ್ತೀವಿ. ಅಂದರೆ ಫೋನಿಕ್ಸ್ಗಳಂದರೆ ಯಾವ ರೂಲ್ಸ್ಗಳು ನಮಗೆ ಒಂದು ಭಾಷೆಯನ್ನು ಓದೋದಕ್ಕೆ ಮತ್ತು ಬರೆಯುವುದಕ್ಕೆ ಸಹಾಯ ಆಗುತ್ತೋ ಆ ರೂಲ್ಸ್ಗಳಿಗೆ ನಾವು ಫೋನಿಕ್ಸ್ ರೂಲ್ಸ್ಗಳಂತ ಕರೆದಿದ್ರೆ, ಯಾವುದೇ ಭಾಷೆಯಲ್ಲಿ ಆ ಭಾಷೆಯ ಸೌಂಡ್ ಪ್ರೊಡಕ್ಷನ್ನ ಬಗ್ಗೆ ಸ್ಟಡಿ ಮಾಡೋದಕ್ಕೆ ಫೋನೆಟಿಕ್ಸ್ ಅಂತ ಕರಿತೀವಿ. ಸೊ ಇಂಗ್ಲೀಷ್ನಲ್ಲಿ ಫೊನೆಟಿಕ್ಸು ಇದೆ, ಫೋನಿಕ್ಸು ಇದೆ. ಆದರೆ ಕನ್ನಡದಲ್ಲಿ ಫೋನಿಕ್ಸ್ಗಳಿಲ್ಲ, ಓನ್ಲಿ ಫೊನೆಟಿಕ್ಸ್ ಇರೋದು. ಯಾಕೆ ಹಾಗೆ ಅಂದರೆ, ಕನ್ನಡದಲ್ಲಿ ಬರೆದಿರೋ ಹಾಗೆ ಓದ್ತೀವಿ, ಓದಿರೋ ಹಾಗೆ ಬರಿತೀವಿ. ಆದರೆ ಇಂಗ್ಲೀಷ್ ಭಾಷೆಯಲ್ಲಿ ಹಾಗಲ್ಲ. ಬರೆಯೋದು ಒಂಥರ ಇದ್ದಿದ್ರೆ ಇನ್ನು ಓದೋದು ಒಂಥರ ಇದೆ. ಸೊ ಯಾವ ಭಾಷೆಯಲ್ಲಿ ಬರೆದಿರೋ ಹಾಗೆ ಓದೋದಿಲ್ಲವೋ ಅಥವಾ ಓದುವ ಹಾಗೆ ಬರೆಯುವುದಿಲ್ಲವೋ ಆ ಭಾಷೆಯಲ್ಲಿ ಮಾತ್ರ ಫೋನಿಕ್ಸ್ಗಳಿದ್ದಿರುತ್ತೆ. ಸೊ ಹಾಗಾಗಿ ಇಂಗ್ಲೀಷ್ ಭಾಷೆಯಲ್ಲಿ ಫೋನಿಕ್ಸ್ ರೂಲ್ಸ್ಗಳಿದೆ. ಕನ್ನಡ ಹಾಗಲ್ಲ. ಕನ್ನಡದಲ್ಲಿ ನಾವು ಬರೆದಿರೋ ಹಾಗೆ ಓದ್ತೀವಿ, ಓದಿರೋ ಹಾಗೆ ಬರಿತೀವಿ. ಒಂದು ಮುಖ್ಯವಾಗಿರುವಂತಹ ಡಿಫರೆನ್ಸು. ಇನ್ನು ಸೆಕೆಂಡ್ ಡಿಫರೆನ್ಸ್ ಬಂದುಬಿಟ್ಟು, ಇಂಗ್ಲೀಷ್ನಲ್ಲಿ ಯಾಕೆ ಫೋನಿಕ್ಸ್ಗಳಿದೆ ಅಂತಂದಿದ್ರೆ, ಇಂಗ್ಲೀಷ್ನಲ್ಲಿ ಶಬ್ದಗಳು ಅಲ್ಫಾಬೆಟ್ಸ್ಗಳು, ಅಕ್ಷರಗಳು ಕಡಿಮೆ ಇದೆ, ಇಪ್ಪತ್ತಾರು ಅಕ್ಷರಗಳಿದೆ. ಆದರೆ ಕನ್ನಡದಲ್ಲಿ ನಲವತ್ತೊಂಬತ್ತು ಅಕ್ಷರಗಳಿದೆ. ಇನ್ನೊಂದು ವ್ಯತ್ಯಾಸ ಬಂದುಬಿಟ್ಟು ಇಂಗ್ಲೀಷ್ನಲ್ಲಿ ಕೇವಲ ಐದು ಸ್ವರಗಳಿದ್ದಿದ್ರೆ ಕನ್ನಡದಲ್ಲಿ ಹದಿನಾಲ್ಕು ಸ್ವರಗಳಿದೆ. ಸೊ ಸೌಂಡ್ ಪ್ರೊಡಕ್ಷನ್ ಬಗ್ಗೆ ನಾವು ಚರ್ಚೆ ಮಾಡಿದಾಗ ಕನ್ನಡದಲ್ಲಿ ಜಾಸ್ತಿ ಸೌಂಡ್ಸ್ಗಳಿದೆ, ಕ ಇಂಗ್ಲೀಷ್ನಲ್ಲಿ ಜಾಸ್ತಿ ಸೌಂಡ್ಸ್ಗಳಿಲ್ಲ. So this is the second difference. And the third difference ಇನ್ನೊಂದು ಏನಂದಿದ್ರೆ, ಕನ್ನಡದಲ್ಲಿ ಒತ್ತಾಕ್ಷರಗಳು ಮತ್ತು ದೀರ್ಘಾಕ್ಷರಗಳಿದ್ದಿರುತ್ತೆ, ಇಂಗ್ಲೀಷ್ನಲ್ಲಿ ಒತ್ತಾಕ್ಷರ ಮತ್ತು ದೀರ್ಘಾಕ್ಷರ ಇರೋದಿಲ್ಲ. ಹಾಗಾಗಿ ಇಂಗ್ಲೀಷ್ನಲ್ಲಿ ತುಂಬ ಜನರಿಗೆ ಓದೋದು ಅಥವಾ ಬರೆಯೋದು ಕಲಿಯೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಯಾಕಂದಿದ್ರೆ ಓದುವುದು ಒಂಥರ ಇದ್ದಿದ್ರೆ ಬರೆಯುವುದು ಒಂಥರ ಇದೆ, ಬರೆಯುವುದು ಒಂಥರ ಇದ್ದಿದ್ರೆ ಓದೋದು ಒಂಥರ ಇದೆ. ಹಾಗಾಗಿ ತುಂಬ ಜನರಿಗೆ ಅದರಲ್ಲಿ ಕನ್ಫ್ಯೂಷನ್ ಇದ್ದಿರುತ್ತೆ. ಸೊ ಇಂಗ್ಲೀಷ್ ಭಾಷೆ ನಾವು ಈಗಾಗಲೇ ಪ್ರೀವಿಯಸ್ ವಿಡಿಯೋನಲ್ಲಿ ಚರ್ಚೆ ಮಾಡಿರೋ ಹಾಗೆ ಇದು ತುಂಬ ಸೈಂಟಿಫಿಕ್ ಆಗಲಿ ಅಥವಾ ಸಿಸ್ಟಮೆಟಿಕ್ ಲ್ಯಾಂಗ್ವೇಜ್ ಅಲ್ಲ. ಇದರಲ್ಲಿ ತುಂಬ ರೂಲ್ಸ್ಗಳಿದೆ, ಆದರೆ ಆ ರೂಲ್ಸ್ಗಳನ್ನು ಫಾಲೋ ಮಾಡೋದೇ ಇಲ್ಲ. ಕನ್ನಡದಲ್ಲಿ Kannada is a very scientific and systematic language, but ಈ ಒಂದು English has become the global language, so obviously it gained the name all around the world. So ಹಾಗಾಗಿ ಇಂಗ್ಲೀಷ್ ಭಾಷೆ ತುಂಬ ಫೇಮಸ್ ಭಾಷೆಯಾಗಿದೆ ಜಗತ್ತಿನಾದ್ಯಂತ. This is the third difference. So phonetics, phonics ಅರ್ಥ ಆಯ್ತಲ್ವಾ? ಓದೋದು ಬರೆಯೋದಕ್ಕೆ ನಮಗೆ ಸಹಾಯ ಆಗುವಂತಹ ನಿಯಮಗಳಿಗೆ, ರೂಲ್ಸ್ಗಳಿಗೆ ಫೋನಿಕ್ಸ್ ಅಂದಿದ್ರೆ ನಾವು ಯಾವುದೇ ಭಾಷೆಯಲ್ಲಿ ಸೌಂಡ್ ಪ್ರೊಡಕ್ಷನ್ನ ಬಗ್ಗೆ ಸ್ಟಡಿ ಮಾಡುವುದಕ್ಕೆ ಫೋನೆಟಿಕ್ಸ್ ಅಂತ ಕರಿತೀವಿ. The study of a sound is called phonetics. The rules to learn to read and write is called phonics. ಹಾಗಾಗಿ ಇವಾಗ ನಾವು ಎ ಲೆಟರ್ನ ಫೋನಿಕ್ಸ್ ರೂಲ್ಸ್ಗಳ ಬಗ್ಗೆ ಸ್ಟಡಿ ಮಾಡೋಣ. ಮೊದಲನೇದಾಗಿ ಎ ಅನ್ನು ನಾವು ಎ ಎನ್ನುವಂತಹ ಉಚ್ಚಾರದಲ್ಲಿ ಓದ್ತೀವಿ. ಎರಡನೇದಾಗಿ ಎ ಅನ್ನು ನಾವು ಆ ಅನ್ನುವಂತಹ ಸೌಂಡಿನಲ್ಲಿ ಓದ್ತೀವಿ. ಮೂರನೇದಾಗಿ ಯಾ ಅಂತ, ನಾಲ್ಕನೆಯದಾಗಿ ಅ ಅಂತ. ಇನ್ನು ಕೆಲವೊಂದು ಸಾರಿ ಏನಿದೆ, ಈ ಎಲ್ಲ ರೂಲ್ಸ್ಗಳನ್ನು ಬ್ರೇಕ್ ಮಾಡಿಬಿಟ್ಟು ಕೆಲವೊಂದು ಶಬ್ದಗಳನ್ನು ಓದಲಾಗುತ್ತೆ. ಸೊ ಆ ರೀತಿ ಶಬ್ದಗಳಿಗೆ ನಾನು ಎಕ್ಸೆಪ್ಷನಲ್ ಹಾಕಿದ್ದೀನಿ, ಅವುಗಳನ್ನು ನೋಡೋಣ. ಸೊ ಮೊದಲನೆಯದಾಗಿ ಎ ಅನ್ನುವಂತಹ ಅರ್ಥದಲ್ಲಿ ನಾವು C A R E care ಉಚ್ಚರಿಸಿ ನೋಡಿ ಫ್ರೆಂಡ್ಸ್ ನೀವು, ಇದರಲ್ಲಿ ಎ ಅನ್ನುವಂತಹ ಸೌಂಡ್ ಬರ್ತಾ ಇದೆ, ಕೇರ್. ಅದೇ ಎರಡನೇದರಲ್ಲಿ ನೋಡಿ, ನಾವು ಇಲ್ಲಿ ಇ ಅನ್ನು ತೆಗೆದುಬಿಟ್ರೆ ಇದು ಆ ಆಗಿಬಿಡುತ್ತೆ, ಅಂದರೆ ಕಾರ್. ಇದರಲ್ಲಿ ಆ ಸೌಂಡ್ ಬರ್ತಾ ಇದೆ, ಇದರಲ್ಲಿ ಎ ಸೌಂಡ್ ಬರ್ತಾ ಇದೆ. ಇನ್ನು ಮೂರನೇದರಲ್ಲಿ ಬಂದುಬಿಟ್ಟು ಕ್ಯಾಟ್ ಅಂದರೆ ಯಾ ಅನ್ನುವಂತಹ ಸೌಂಡ್ ಬರ್ತಾ ಇದೆ. ನಾಲ್ಕನೆಯದರಲ್ಲಿ ಅ ಸೌಂಡ್ ಬರ್ತಾ ಇದೆ, about. So next video, next ಸ್ಲೈಡಲ್ಲಿ ನೋಡೋ ಹಾಗಿದ್ದಿದ್ರೆ ನೋಡಿ, ಎ ಲಾಂಗ್ ಎ. ಯಾವಾಗ ನಾವು ಎ ಅಂತ ಎ ಶಬ್ದವನ್ನು, ಎ ಅಕ್ಷರವನ್ನು ಉಚ್ಚರಿಸಬೇಕು ಎ ಅನ್ನುವಂತಹ ಸೌಂಡಿನಲ್ಲಿ. ಸೊ ನಾವು ಎ ಅಂತ ಓದಬೇಕಾಗಿದ್ದರೆ ಮೊದಲನೆಯ ರೂಲ್ ಏನಂತಂದಿದ್ರೆ, ಶಬ್ದದ ಮಧ್ಯದಲ್ಲಿ ಎ ಅನ್ನುವಂತಹ ಸ್ವರ ಬರಬೇಕು ಮತ್ತು ಕೊನೆಯಲ್ಲಿ ಇ ಅನ್ನುವಂತಹ ಸ್ವರ ಬರಬೇಕು. ಅಂದರೆ ಯಾವುದೇ ಒಂದು ಶಬ್ದದಲ್ಲಿ ಕೊನೆಯಲ್ಲಿ ಇ ಬಂದು ಈಗಿಂತಲೂ ಮುಂಚೆಯ ಸ್ವರ ಎ ಇದ್ದರೆ ಅದು ತುಂಬ ಬಾರಿ ಮಧ್ಯದಲ್ಲೇ ಬರುತ್ತೆ, ಕೆಲವು ಬಾರಿ ಪ್ರಾರಂಭದಲ್ಲಿ ಬರಬಹುದು, ಆದರೆ ಬಹಳ ಸಾರಿ ಏನಾಗುತ್ತೆ, ಅದು ಮಧ್ಯದಲ್ಲಿ ಬರುತ್ತೆ. ಸೊ this is a ನಾವು ಎ ಇ ರೂಲ್ ಅಂತ ಕರಿತೀವಿ. ಎ ಇ ರೂಲ್ ಅಂದಿದ್ರೆ ಶಬ್ದದ ಕೊನೆಯಲ್ಲಿ ಇ ಬಂದು ಈಗಿಂತಲೂ ಹಿಂದ್ಗಡೆ ಎಲ್ಲಾದರೂ ಎ ಅನ್ನುವಂತಹ ಸ್ವರ ಬರಬೇಕು. ಆವಾಗ ನಾವು ಅದನ್ನು ಎ ಅನ್ನುವಂತಹ ಸೌಂಡಿನಲ್ಲಿ ಅದನ್ನು ನಾವು ಉಚ್ಚರಿಸಬೇಕು. ನೋಡಿ, ಇದರಲ್ಲಿ ಎಕ್ಸಾಂಪಲ್ ನೋಡಿ ನೀವು, C A K E cake, A ಅನ್ನುವಂತಹ ಸೌಂಡಿನಲ್ಲಿ ಈ ಶಬ್ದವನ್ನು ನಾವು ಓದ್ತಾ ಇದ್ದೀವಿ. ಎರಡನೇದರಲ್ಲಿ name, N A M E. So ಶಬ್ದದ ಕೊನೆಯಲ್ಲಿ ಇ ಬಂದಿದೆ, ಈಗಿಂತಲೂ ಮುಂಚೆಯ ಸ್ವರ ಎ ಇದೆ. ಇದು ವ್ಯಂಜನ, ನಾವು ಮಾತಾಡ್ತಾ ಇರೋದು ಸ್ವರದ ಬಗ್ಗೆ. ಸೊ ಹಾಗಾಗಿ this is name. ಮೂರನೇದರಲ್ಲಿ ನೋಡಿ ಎಫ್ ಎ ಆರ್, ಇದಿಷ್ಟೇ ನಾವು ಓದಬೇಕಾಗಿದ್ರೆ ಫಾರ್ ಅಂತ ಓದಬೇಕಾಗುತ್ತೆ. ಆಗಿದ್ದರೆ ಶಬ್ದದ ಕೊನೆಯಲ್ಲಿ ಇ ಬಂದಿರೋದಕ್ಕೋಸ್ಕರ ಈ ಎಯ ಶಬ್ದ ಸೌಂಡು ಚೇಂಜ್ ಆಗಿಬಿಡುತ್ತೆ, F A R E fare. So ಕೇವಲ ಬಿ ಎ ಆರನ್ನು ನಾವು ನೋಡಬೇಕಾಗಿದ್ದರೆ ಇದು ಬಾರ್ ಆಗುತ್ತೆ. ಆದರೆ ಶಬ್ದದ ಕೊನೆಯಲ್ಲಿ ನಾವು ಇ ಹಾಕಿಬಿಟ್ಟಿದ್ರೆ ಅದು ಎ ಇ ಮ್ಯಾಜಿಕ್ ರೂಲಲ್ಲಿ ಬಂದುಬಿಟ್ಟು B A R E bare ಆಗಿಬಿಡುತ್ತೆ. ಸೊ ಬೇರ್ ಫೂಟ್ ಅಂದರೆ ಬರಿಗಾಲಿನಲ್ಲಿ ಹೋಗುವುದು. So T A K E take, B L A M E blame. ಈ ಎಲ್ಲ ಶಬ್ದಗಳಲ್ಲಿ ಕೊನೆಯಲ್ಲಿ ಇ ಬಂದಿದೆ, ಹಾಗಾಗಿ ಇದನ್ನು ನಾವು ಎ ಇ ಮ್ಯಾಜಿಕ್ ರೂಲ್ ಅಂತ ಕರಿತೀವಿ. ಪ್ಲೇನ್ ಶಬ್ದದ ಕೊನೆಯಲ್ಲಿ ಇ ಬಂದು ಈಗಿಂತಲೂ ಮುಂಚೆಯ ಸ್ವರ ಎ ಇದೆ, ಹಾಗಾಗಿ ಇದನ್ನು ನಾವು ದೀರ್ಘವಾಗಿ ಲಾಂಗ್ ಆಗಿ ಎ ಅಂತ ಎಳೆದ್ಬಿಟ್ಟು ನಾವು ಇದನ್ನು ಓದಬೇಕು. Plane, sage, cage, page, care. ಕೇವಲ ಸಿ ಎ ಆರ್ ತೊಗೊಂಡ್ರೆ ಅದು ಕಾರ್ ಆಗಿಬಿಡುತ್ತೆ. So C A R E ಬಂದಿರೋದಕ್ಕೋಸ್ಕರ, ಶಬ್ದದ ಕೊನೆಯಲ್ಲಿ ಇ ಬಂದಿದ್ದಕ್ಕೋಸ್ಕರ ಇದು C A R E care, D A T E date, M A L E male, A G E age, language, ಮೇಡ್, ಇದನ್ನು ನಾವು ಕೇವಲ ಎಮ್ ಎ ಡಿ ಅಂತ ತಗೊಂಡ್ರೆ ಅದು ಮ್ಯಾಡ್ ಅಂತ ಆಗ್ಬಿಡುತ್ತೆ. M A D E made, M A K E make, L A T E late. So ಈ ಈ ಎಲ್ಲ ಶಬ್ದಗಳಲ್ಲಿ ಈ ಕೊನೆಯಲ್ಲಿ ಬಂದು ಎ ಸ್ವರ ಮುಂಚೆ ಬಂದಿದೆ. ಹಾಗಾಗಿ ಇದನ್ನು ನಾವು ಎ ಇ ರೂಲ್ ಮ್ಯಾಜಿಕ್ ಅಂತ ಹೇಳ್ತೀವಿ. ಸೊ ಇದೇ ರೀತಿ ಕೆಲವು ಶಬ್ದಗಳನ್ನು ನೀವು ಕೂಡ ಪುಸ್ತಕದಲ್ಲಿ ಹುಡುಕಿ ನೋಡಿಬಿಟ್ಟು ಅವುಗಳನ್ನು ಕಲೆಕ್ಷನ್ ಮಾಡಿ ನೀವು ಇನ್ನೂ ಜಾಸ್ತಿ ಸ್ಟಡಿ ಮಾಡ್ಬೋದು. ಈ ರೂಲನ್ನು ಅರ್ಥ ಆಗಿದರೆ ನೀವು ಈ ರೂಲನ್ನು ಯಾವುದಕ್ಕೂ ಕೂಡ ಅಪ್ಲೈ ಮಾಡ್ಬೋದು. ಶಬ್ದದ ಕೊನೆಯಲ್ಲಿ ಈ ಬಂದು ಈಗಿಂತಲೂ ಮುಂಚೆಯ ಸ್ವರ ಎ ಆಗಿರುತ್ತೆ. ಅದು ಆ ಸ್ವರ ತುಂಬ ಸಮಯದಲ್ಲಿ ಬಂದುಬಿಟ್ಟು ಮಧ್ಯದಲ್ಲೇ ಬರುತ್ತೆ. ಉದಾಹರಣೆಗೆ ಈಗ ನಾವು ನೋಡಬೇಕಾದ್ರೆ ಆ್ಯಪಲಲ್ಲಿ ಅದು ಮಧ್ಯದಲ್ಲಿ ಬಂದಿಲ್ಲ, ಪ್ರಾರಂಭದಲ್ಲಿ ಬಂದಿದೆ. ಇನ್ನು ನಾವು ಆ್ಯಪಲ್ ಬಗ್ಗೆ ಮುಂದೆ ಬರುವ ಒಂದು ಎಕ್ಸಾಂಪಲ್ಸ್ಗಳಲ್ಲಿ ಅದನ್ನು ನಾವು ಕವರ್ ಮಾಡೋಣ. ಸೆಕೆಂಡ್ ಒನ್ ಬಂದುಬಿಟ್ಟು A I rule. A I rule ರೂಲಲ್ಲಿ ಎಯ ನಂತರ ಐ ಬರುತ್ತೆ. ಆವಾಗ ನಾವು ಅದನ್ನು ಎ ಅಂತ ಉಚ್ಚರಿಸಬೇಕು. Rain, snail, main, rain, brain, claim, chair, chain, remain, paint, fail, mail, train, wait, aim. ನೋಡಿ, ಈ ಎಲ್ಲ ಶಬ್ದಗಳಲ್ಲಿ ಎಯ ನಂತರ ಐ ಬಂದಿದೆ. ಇದನ್ನು ನಾವು ಎ ಐ ರೂಲ್ ಅಂತ ಕರಿತೀವಿ. ಎಯ ನಂತರ ಶಬ್ದದಲ್ಲಿ ಎಯ ನಂತರ ಯಾವುದೇ ಒಂದು ಶಬ್ದದಲ್ಲಿ ಐ ಬಂದಿದ್ದರೆ ಅದನ್ನು ಎ ಐ ರೂಲ್ ಅಂತ ಹೇಳಬೇಕು. ಆ ಎ ಐ ಬಂದಿದಾಗ ನಾವು ಎ ಅಂತ ದೀರ್ಘವಾಗಿ ಉಚ್ಚರಿಸಿ ಅದನ್ನು ಓದಬೇಕು. Then the next one A Y rule. A Y ರಲ್ ರೂಲಲ್ಲೂ ಕೂಡ ಏನಪ್ಪ ಅಂದರೆ ಶಬ್ದದ ಮಧ್ಯದಲ್ಲಾಗಲಿ ಅಥವಾ ಕೊನೆಯಲ್ಲಾಗಲಿ ಎಯ ನಂತರ ವಾಯ್ ಬರುತ್ತೆ. ಬಂದಿದಾಗಲೂ ಕೂಡ ಎಯ ಸೌಂಡು ಎ ಆಗಿರುತ್ತೆ. ಉದಾಹರಣೆಗೆ day, play, ray, always, may, payment, player, layer. ನೋಡಿ, A E, A I, A Y ಬಂದಿದಾಗ ನಾವು ಎ ಅನ್ನು ದೀರ್ಘವಾಗಿ ಎಳೆದು ಎ ಅಂತ ಓದಬೇಕು. C A R E care. C A R ಆಗಿದ್ದರೆ ಅದು ಕಾರ್ ಆಗಿಬಿಡುತ್ತೆ. ಅರ್ಥ ಆಗ್ತಾ ಇದೆ ಅಂತ ಅಂದ್ಕೊಳ್ತೀನಿ friends. E A rule. E A rule ಇದು ತುಂಬ ರೇರು. ಗ್ರೇಟ್, ಬ್ರೇಕ್ ಅಂತ ಬರುತ್ತೆ. ಹೆಚ್ಚಾಗಿ ನಾವು ಇ ಎ ಅನ್ನು ಆ್ಯಕ್ಚುಯಲ್ ಸೌಂಡು ಇ ಅಥವಾ ಇ ಅಂತ ಬರುತ್ತೆ. ನೀಟ್, ರೀಚ್, ಟೀಚ್ ಅಂತ. ಎ ಅಂತ ಬರಲ್ಲ, ಇ ಅಂತ ಬರುತ್ತೆ. ಈ ಎರಡು ಶಬ್ದಗಳಲ್ಲಿ ಮಾತ್ರ ಎ ಅಂತ ಬರುತ್ತೆ, ಗ್ರೇಟ್, ಬ್ರೇಕ್ ಅಂತ. ಆಗಲೇ ನಾವು ಹೇಳಿದ್ವಲ್ಲ, ಕೆಲವೊಂದು ಶಬ್ದಗಳು ರೂಲ್ಸಲ್ಲಿ ಫಿಟ್ ಆಗೋದಿಲ್ಲ. ಆ ರೀತಿ ಶಬ್ದಗಳನ್ನು ನಾವು ಎಕ್ಸೆಪ್ಷನ್ಸ್ ಅಂತ ಕರಿತೀವಿ.
So open ಸೆಲೆಬಲಲ್ಲಿ ನಾವು ಎ ಅನ್ನು ಕೆಲವೊಂದು ಸಾರಿ ಈ ಯಾವುದೇ ರೂಲಲ್ಲಿ ಫಿಟ್ ಆಗದೇ ಇರುವಂಥ ಎರಡು ಶಬ್ದಗಳು ಇದೆ, ಅದನ್ನು ಅಪ್ರಾನ್ ಅಂತ ಓದೋದಿಲ್ಲ, ನಾವು ಎಪ್ರಾನ್ ಅಂತ ಓದಬೇಕು, ಏಜೆಂಟ್ ಅಂತ ಓದಬೇಕು. ಸೊ ಈ ಎರಡನ್ನು ಕೂಡ ನಾವು ಎ ಅಲ್ಲಿ ತಗೊಳ್ತೀವಿ, ಎ ಅನ್ನುವಂಥ ಶಬ್ದದಲ್ಲಿ ಎಪ್ರಾನ್, ಏಜೆಂಟ್. ನೋಡಿ, ಇದು ರೂಲ್ಸ್ ವರ್ಸಸ್ ಎಕ್ಸೆಪ್ಷನ್. ಸೊ ಇದರಲ್ಲಿ ಎನಿ ಅನ್ನೋದು ಯಾವುದೇ ರೂಲಲ್ಲಿ ಫಿಟ್ ಆಗೋದಿಲ್ಲ. ಅದನ್ನು ನಾವು ಹ್ಯಾಬಿಚುವಲ್ ಹ್ಯಾಬಿಟಿಂದ ಮಾತ್ರ ನಾವು ಈ ಶಬ್ದಗಳನ್ನು ನೆನಪಲ್ಲಿಟ್ಕೊಳ್ಬೇಕು. Many, said, sedge, again, against, have. ನೋಡಿ, ಇದು ನಾವು ಶಬ್ದದ ಕೊನೆಯಲ್ಲಿ ಇ ಬಂದು ಮಧ್ಯದಲ್ಲಿ ಎ ಬಂದಿದಾಗ ಅದನ್ನು ಎ ಅಂತ ಓದಬೇಕು ಅಂತ ನಾವು ರೂಲಲ್ಲಿ ಕಲ್ತ್ವಿ. ಸೊ ಆಗಿದ್ದರೆ ಈ ಶಬ್ದ ಆ ರೂಲಲ್ಲಿ ಫಿಟ್ ಆಗೋದಿಲ್ಲ, ಇದನ್ನು ಹೇವ್ ಅಂತ ಓದೋಕ್ಕಾಗಲ್ಲ, ಇದನ್ನು ಹ್ಯಾವ್ ಅಂತ ಓದಬೇಕು. ಇದು ಕೆಲವೊಂದು ಹ್ಯಾಬಿಟ್ಸ್ಗಳಿಂದ ಕೆಲವೊಂದು ಶಬ್ದಗಳು ಈ ರೀತಿ ಆಗಿರೋದಿದೆ ಇಂಗ್ಲೀಷ್ನಲ್ಲಿ. So this is has, this is woman, woman, women, women, A R E, this is R. ಇದನ್ನು ಎ ಆರ್ ರೂಲ್ ಅಂತ ಕರೀತಾರೆ. A R rule, A R ಎಲ್ಲಿ ಬರುತ್ತೆ ಅಲ್ಲಿ ನಾವು ಆರ್ ಅಂತ ಓದಬೇಕು. C A R car, F A R far, B A R bar, largest barber, ಹೀಗೆ. Why these don't follow rules? ಯಾಕೆ ಕೆಲವೊಂದು ಶಬ್ದಗಳು ರೂಲ್ಸಲ್ಲಿ ಫಿಟ್ ಆಗೋದಿಲ್ಲ ಅಂದಿದ್ರೆ, ಆಗಲೇ ನಾವು ಡಿಸ್ಕಸ್ ಮಾಡಿರೋ ಹಾಗೆ ಇಂಗ್ಲೀಷ್ ಭಾಷೆಯಲ್ಲಿ ಒತ್ತಾಕ್ಷರಗಳಿಲ್ಲ, ದೀರ್ಘಾಕ್ಷರಗಳಿಲ್ಲ, ಕಡಿಮೆ ಶಬ್ದಗಳಿದೆ, ಕಡಿಮೆ ಸೌಂಡ್ಗಳಿದೆ, ಕಡಿಮೆ ಸ್ವರಗಳಿದೆ. ಹಾಗಾಗಿ ಇಷ್ಟೆಲ್ಲ ತೊಂದರೆಗಳಾಗುತ್ತೆ. ಹಾಗಾಗಿನೇ ನಾವು ಬರ್ದಿರೋ ಹಾಗೆ ಓದೋದಿಲ್ಲ, ಓದಿರೋ ಹಾಗೆ ಬರೆಯೋದಿಲ್ಲ. ಸೌಂಡ್ಸ್ಗಳು ಕಡಿಮೆ ಇದೆ. ಉದಾಹರಣೆಗೆ ಮಂಜುಳಾ ಅಂತ ನಾವು ನಿನ್ನೆ ವಿಡಿಯೋನಲ್ಲಿ ನೋಡಿದ್ವಿ. ಅದನ್ನು ಇಂಗ್ಲೀಷ್ ಅವರು ಮಂಜುಳಾ ಅಂತ ಓದ್ತಾರೆ. ಅವರು ಇಂಗ್ಲೀಷ್ನಲ್ಲಿ ಳ ಅನ್ನುವಂಥ ಶಬ್ದ ಅಥವಾ ಸೌಂಡ್ ಇಲ್ಲ. ಇನ್ನು ಕೆಲವೊಂದು ವಿಷಯಗಳೇನೆಂದರೆ historical vowel shifts, English spelling froze in middle English. ಹದಿಮೂರನೇ ಹದಿಮೂರನೆಯಿಂದ ಹದಿನೈದನೇ ಶತಮಾನದವರೆಗೂ ಇಂಗ್ಲೀಷ್ನಲ್ಲಿ ತುಂಬ ಬೇರೆ ಬೇರೆ ಶಬ್ದಗಳಲ್ಲಿ ಬದಲಾವಣೆಗಳಾಗಿರೋದು, ವಾವೆಲ್ಸ್ಗಳ ಸೌಂಡ್ಗಳಲ್ಲಿ ಅದು ತುಂಬ ಚೇಂಜ್ ಆಗ್ತಾ ಹೋಗ್ತು. ಹಾಗಾಗಿ ಶ ಕೆಲವೊಂದು ಅಕ್ಷರಗಳು ಚೇಂಜ್ ಆಗ್ತಾ ಹೋಗ್ತು, ಆಗಿದ್ರೆ ಸೌಂಡ್ ಹಾಗೆ ಉಳ್ಕೊಳ್ತು. This is the effect of historical effect. Then high frequency ವರ್ಡ್ಸ್ಗಳಿದೆ ಕೆಲವೊಂದು, ಹ್ಯಾವ್ ಇರ್ಬೋದು, ಆರ್ ಇರ್ಬೋದು, ಸೆಡ್ ಇರ್ಬೋದು, ರೆಜಿಸ್, ಈ ರೀತಿಯಾಗಿರುವಂಥ ಕೆಲವೊಂದು ಶಬ್ದಗಳು. These resist regular patterns and And the third point is borrowed ವರ್ಡ್ಸ್ಗಳು ತುಂಬ ಜಾಸ್ತಿ ಇದೆ ಇಂಗ್ಲೀಷ್ನಲ್ಲಿ. ಫ್ರಮ್ ಓಲ್ಡ್ ಇಂಗ್ಲೀಷ್ ಇದೆ, ಫ್ರೆಂಚ್ ಇದೆ, ಲ್ಯಾಟಿನ್ ಶಬ್ದಗಳಿದೆ. And Britishers, they ruled most part of the world. ಹಾಗಾಗಿ ಬೇರೆ ಬೇರೆ ಭಾಷೆಗಳಿಂದ ಕೂಡ ಇಂಗ್ಲೀಷ್ ಭಾಷೆಯಲ್ಲಿ ತುಂಬ ಶಬ್ದಗಳು ಬಂದುಬಿಟ್ಟಿದೆ. ಉದಾಹರಣೆಗೆ mango is not a English word, that is a Kannada word. ಮಾವು ಅನ್ನುವಂಥ ಶಬ್ದದಿಂದ ಮ್ಯಾಂಗೋ ಆಗಿ ಕನ್ವರ್ಟ್ ಆಗ್ತು. ಸೊ ಹೀಗಾಗಿ ಬ್ರಿಟಿಷರು because of colonization and globalization ಇಂಗ್ಲೀಷ್ನಲ್ಲಿ ತುಂಬ ಶಬ್ದಗಳು ಜಾಯಿನ್ ಆಗ್ತಾ ಹೋಗ್ತು, ಅದರಲ್ಲಿ ಆ್ಯಡ್ ಆಗ್ತಾ ಹೋಗ್ತು. These are borrowed words. Then the unstressed positions of vowels. ವಾವೆಲ್ಸ್ಗಳು correct ಜಾಗದಲ್ಲಿ ಅವುಗಳನ್ನು ಅರೇಂಜ್ ಮಾಡದೇ ಇರೋದಕ್ಕೋಸ್ಕರ, ಯಾಕಂದರೆ ವಾವೆಲ್ಸ್ಗಳು ಕಡಿಮೆ ಇದೆ ಇಂಗ್ಲೀಷ್ನಲ್ಲಿ. ಹಾಗಾಗಿ ಇವೆಲ್ಲ ವಿಷಯಗಳಿಂದ ಇಂಗ್ಲೀಷ್ನಲ್ಲಿ ರೀಡಿಂಗ್ಗೆ ತುಂಬ ಜನರಿಗೆ ತೊಂದರೆ ಆಗುತ್ತೆ. ಸೊ ಹಾಗಾಗಿ ಈ ಎಲ್ಲ ವಿಷಯಗಳಿದೆ ಗೆಳೆಯರೇ. ಸೊ ಇಲ್ಲಿವರೆಗೂ ಎ ಲೆಟರ್ ಬಗ್ಗೆ ನಾವು ಡೀಟೇಲಾಗಿ ಡಿಸ್ಕಸ್ ಮಾಡಿದ್ವಿ. ಇನ್ನು ಮುಂದಿನ ವಿಡಿಯೋನಲ್ಲಿ ಮತ್ತೆ ಯಾವ್ಯಾವ ಲೆಟರ್ಸ್ಗಳನ್ನು ನಾವು ಹೇಗೆ ಕಲ್ತ್ಕೊಂಡು ಬಿಟ್ಟಿದ್ರೆ ನಾವು ನೀಟಾಗಿ ಓದೋದನ್ನು ಕಲಿಬೋದು ಅನ್ನೋದನ್ನು ಈ ಸೀರೀಸನ್ನು ಕಂಟಿನ್ಯೂ ಮಾಡೋಣ. ಸೊ ಹಾಗಾಗಿ ತುಂಬ ಧನ್ಯವಾದ ಗೆಳೆಯರೇ. Thank you.